ಗಂಧರ್ವ ಲೋಕಕ್ಕೆ ತಮ್ಮದೇ ಆದ ವಿಶಿಷ್ಟ ಕೊಡುಗೆಯನ್ನ ನೀಡಿದ ಇಬ್ಬರು ಮಹನೀಯರನ್ನ ನಾವಿಂದು ಸ್ಮರಿಸುತ್ತಿದ್ದೇವೆ. ಅವರಲ್ಲಿ ಪಂಡಿತ ಬೆಂಡಿಗೇರಿಯವರು ನಮ್ಮ ನಾಡಿನ ಬಹುದೊಡ್ಡ ತಬಲಾ ಕಲಾವಿದರು. ಅವರು ಧಾರವಾಡ ಆಕಾಶವಾಣಿಯ ಮೊಟ್ಟ ಮೊದಲ ಎ ಗ್ರೇಡ್ ಕಲಾವಿದರಾಗಿದ್ದರು. ಅವರಷ್ಟೇ ದೊಡ್ಡ ಎತ್ತರಕ್ಕೆ ಏರಿದವರು ಪಂಡಿತ ಕನಕಾಪುರ ಅವರು. ಇನ್ನು ಪ್ರಪಂಚದಲ್ಲಿ ಅತ್ಯಂತ ತ್ವರಿತವಾಗಿ ಹಾರ್ಮೋನಿಯಂ ಕಲಾವಿದರಾಗಿದ್ದರು ಎಂದು ಹಿರಿಯ ನಟ, ನಿರ್ದೇಶಕ ಡಾಕ್ಟರ್ ಶಶಿಧರ್ ನರೇಂದ್ರ ಅಭಿಪ್ರಾಯಪಟ್ಟರು. ನವೆಂಬರ್ 9 ಹಾಗೂ 10ರು 2 ದಿನಗಳ ಕಾಲ ನಗರದ ಆಲೂರು ವೆಂಕಟರಾವ್ ಸಾಂಸ್ಕೃತಿಕ ಭವನದಲ್ಲಿ ಶ್ರೀ ಕುಮಾರೇಶ್ವರ ಕಲ್ಚರಲ್ ಸೊಸೈಟಿಯು ಭಾರತ ಸರ್ಕಾರದ ಸಂಸ್ಕೃತಿ ಮಂತ್ರಾಲಯದ ಆಶ್ರಯದಲ್ಲಿ ವಸಂತ್ ಕನಕಾಪುರ ಹಾಗೂ ಪಂಡಿತ ಬಸವರಾಜ್ ಬೆಂಡಿಗೇರಿಯವರ ಸ್ಮರಣೆಯಲ್ಲಿ ಏರ್ಪಡಿಸಿದ್ದ ರಾಷ್ಟ್ರೀಯ ಸಂಗೀತೋತ್ಸವದ ಸಮಾರೋಪ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಮಾತನಾಡಿದ ನರೇಂದ್ರ ಅವರು, ಹಂಸಭಾವಿ ಶ್ರೀನಿವಾಸ್ ಕುಲಕರ್ಣಿಯವರು ಈ ಭಾಗದ ಮೊದಲ ನೃತ್ಯ ಸಂಯೋಜಕರಾಗಿ ವಿದ್ವಾನ್ ವೆಂಕಟರಾಮನ ಉಪಾಧ್ಯಾಯ ಅವರ ಮೂಲಕ ಬಹುದೊಡ್ಡ ತಳಪಾಯವನ್ನ ಗಟ್ಟಿಯಾಗಿ ಹಾಕಿಕೊಟ್ಟಿದ್ದಾರೆ. ಆ ಪರಂಪರೆಯು ಇಂದು ಬೆಳೆದು ಹೆಮ್ಮರವಾಗಿದೆ ಎಂದರು. ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ Da. Ra. Bendre trust ಸದಸ್ಯ ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ಸೊಲಗಿ, ಮೈಸೂರಿನ ಧ್ವನಿ ಫೌಂಡೇಶನ್ ಅಧ್ಯಕ್ಷೆ ಡಾಕ್ಟರ್ ಶ್ವೇತಾ ಮಡಪಾಡಿ ಭಾಗವಹಿಸಿದ್ದರು. ಸೊಸೈಟಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಚಿಕ್ಮಠ್ ಅಧ್ಯಕ್ಷತೆ ವಹಿಸಿದ್ದರು. ನೃತ್ಯ ಪರಂಪರೆಯನ್ನ ಗೌರವಿಸುವ ನಿಟ್ಟಿನಲ್ಲಿ ಧಾರವಾಡದ ವಿದುಷಿ ರೋಹಿಣಿ ಇಮರಾವತಿ, ವಿದುಷಿ ಪ್ರಮೋದಾ ಉಪಾಧ್ಯಾಯ, ವಿದುಷಿ ಡಾಕ್ಟರ್ ಸೀಮಾ ಉಪಾಧ್ಯಾಯ ಹಾಗೂ ವಿದುಷಿ ಸವಿತಾ ಹೆಗಡೆ ಅವರನ್ನ ಸನ್ಮಾನಿಸಲಾಯಿತು. ಇನ್ನು ವಸಂತ ಕನಕಾಪುರ್ ಅವರ ಹಾರ್ಮೋನಿಯಂ ಸೋಲೋ ಮ್ಯೂಸಿಕ್ ಅವರ ಜೀವನಾಧಾರಿತ ನೃತ್ಯ ರೂಪಕವನ್ನ ಡಾಕ್ಟರ್ ಸೀಮಾ ಉಪಾಧ್ಯಾಯ ಅವರು ಅಭಿನಯ ಸ್ಕೂಲ್ ಆಫ್ ಡ್ಯಾನ್ಸ್ ಕಲಾವಿದರ ಪ್ರದರ್ಶನವು ಅತ್ಯಂತ ಆಕರ್ಷಕವಾಗಿತ್ತು. ಇನ್ನು ನೃತ್ಯೋತ್ಸವದಲ್ಲಿ ಶ್ರೀ ಗಣೇಶ ನೃತ್ಯ ಶಾಲೆ ಧಾರವಾಡ, ಉಪಾಧ್ಯಾಯ ನೃತ್ಯ ವಿಹಾರ ಧಾರವಾಡ, ಭರತ ನೃತ್ಯ academy Dharwad, Abhinaya school of dance Hubballi ಹಾಗೂ ಕಲಾರ್ಪಣಾ ಟ್ರಸ್ಟ್ ಉದಯೋನ್ಮುಖ ಕಲಾವಿದರು ನೃತ್ಯ ಪ್ರದರ್ಶಿಸಿದರು. ರವಿ ಕುಲಕರ್ಣಿ ನಿರೂಪಿಸಿದರು. ಸಂಯೋಜಕ ಪ್ರಕಾಶ್ ಬಾಳಿಕಾಯಿ ಸ್ವಾಗತಿಸಿದರು. ಈ ಕಾರ್ಯಕ್ರಮದಲ್ಲಿ ಗಣ್ಯರಾದ MG Sindagi, Rajesh Konreddy, Basavaraj, doctor Vishal Dudihalli, Lata Shivanand, doctor Basavaraj Kalegar, doctor Gopikrishna, KG Basavaraj Hoogar, Anita Chikmath ಮತ್ತಿತರರು ಇದ್ದರು.